ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ ಹಾಸ್ಪಿಟಲ್ಗೆ ಬಂದಾಯ್ತಾ, ಲಕ್ಷ್ಮಿಗೆ ಪ್ರಜ್ಞೆ ಬಂತ, ಏನಾಯಿತು? ಜೊತೆಗೆ ಇಲ್ಲಿ ಕಾವೇರಿಯ ಬಂಡವಾಳ ಕೀರ್ತಿ ಮುಂದೆ ಬಟ್ಟ ಬಯಲಾಗ್ತಿದ್ಯಾ? ಕೀರ್ತಿ ಅಬ್ಬರಿಸ್ತದಾಳೆ, ಅಬ್ಬರಿಸಿ ಬೊಬ್ಬಿರಿತಾ ಇದ್ರೆ ರೌಡಿಗಳು ಹಾಗೆ ಧೂಳಿಪಟವಾಗಬೇಕಾಗಿದೆ. ಏನಪ್ಪ ಆಗೋಯ್ತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅನ್ಕೊಳ್ದಿರೋದೇ ನಡೀತದೆ, ಊಹಿಸಲಾಗದ ತಿರುವು ಸಾಗ್ತಾ ಇದೆ. ಇಲ್ಲಿ ಕಾವೇರಿಗೆ ಎಲ್ಲ ಕಡೆಯಿಂದ ಕೂಡ ಪೆಟ್ಟು. ಆ ಗೊಂಬೆ ಆಡಿಸೋರು ಹೇಳಿದ ಪ್ರತಿಯೊಂದು ವಿಷಯ ಕೂಡ ನಿಜವಾಗ್ತದ. ನಿಮ್ಮ ಮಗ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಾನೆ. ಇಷ್ಟು ದಿನ ನೀವು ಅಂದ್ಕೊಂಡಿದ್ದೆ ಒಂದು, ಇನ್ನು ಮುಂದೆ ಆಗೋದೇ ಇನ್ನೊಂದು, ಎಲ್ಲ ಕೂಡ ನಿಮಗೆ ತದ್ವಿರುದ್ಧವಾಗಿ ನಡೆಯತ್ತ. ಇನ್ನು ನಿಮ್ಮ ಕಾಲ ಅಂತ್ಯ ಆಯಿತು, ನಿಮ್ಮ ಕೊನೆಗಾಲ ಸಮೀಪಿಸ್ತಾ ಇದೆ. ನೀವು ಏನು ಅಂದ್ಕೊಂಡ್ರು ಅದು ಯಾವುದೂ ಕೂಡ ನಡೆಯೋದಿಲ್ಲ. ನೀವು ನಂಬಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಿಮಗೆ ತಿರುಗಿ ಬೀಳ್ತಾರೆ. ನಿಮ್ಮ ಮಗ ಆದರೂ ಕೂಡ ರೆಕ್ಕೆ ಬಲ್ತಾಗಿದೆ, ಹಾರೋದಷ್ಟೇ ಬಾಕಿ ಅಂತ ಹೇಳಿರ್ತಾರೆ. ಇದರಿಂದಾಗಿ ಕಾವೇರಿಯವರು ಮಾತನ್ನು ಅಲ್ಗಿಳಿದು ತನ್ನ ಮಗನ ಹೇಗಾದರೂ ಮಾಡಿ ಒಂದು ಪೂಜೆನ ಮಾಡಿಸ್ಲೇಬಾರ್ದು ಅಂತ ಅನ್ಕೋತಾರೆ. ಬಟ್ ಅವರಿಂದ ಅದು ಸಾಧ್ಯ ಆಗೋದೇ ಇಲ್ಲ. Because Vaishnav ಅಮ್ಮನಿಗೆ ತಿರುಗಿ ಬೀಳ್ತಾನೆ. ಈ ಕಡೆ ಬೇಡ ಪುಟ್ಟ, ನಿನಗೆ ಚಿಕ್ಕದ್ರಿಂದ ಒಂದು ಸಣ್ಣ ಗಾಯ ಆಗ್ದಾಗೆ ನೋಡ್ಕೊಂಡಿದ್ದೀನಿ, ನನ್ನ ಮಗ ಇಷ್ಟು ಕಷ್ಟಪಡೋದು ನನಗೆ ನೋಡೋಕ್ಕಾಗೋದಿಲ್ಲ, ಇದು ಒಂದು ಮೂಢನಂಬಿಕೆ, ಇದರಿಂದ ಏನೂ ಕೂಡ ಪ್ರಯೋಜನ ಇಲ್ಲ ಅಂತ ಹೇಳಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ಅವತ್ತು ನನಗೆ ಹುಷಾರಿಲ್ದದಾಗ ಲಕ್ಷ್ಮಿ ಅವ್ರಿಗೆ ನೀನೇ ಹೇಳಿ ಇದನ್ನೆಲ್ಲ ಮಾಡಿಸ್ದೆ ಅಲ್ವಾ, ಅವತ್ತು ಮೂಢನಂಬಿಕೆ ಅನ್ನಿಸ್ಲಿಲ್ಲ, ಇವತ್ತು ಮೂಢನಂಬಿಕೆ ಅನ್ನಿಸ್ತಿದ್ಯಾ ಅಂದಾಗ ಅವತ್ತೊಂದೇ ಬೇರೆ ಇವತ್ತೊಂದೇ ಬೇರೆ ಪುಟ್ಟ ಅಂತಿದ್ದಾರೆ. ಎರಡು ಒಂದೇ ಅಮ್ಮ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ನೋಡು ಪುಟ್ಟ, ದಯವಿಟ್ಟು ಅರ್ಥ ಮಾಡ್ಕೊ ಅಂತಂದ್ರೆ ಈ ಕಡೆ ಅಮ್ಮ ಕೂಡ ನೋಡು ಕಾವೇರಿ, ಈ ರೀತಿ ದೇವ್ರ ಪೂಜೆಗೆ ಅಡ್ಡಿಪಡಿಸ್ಬೇಡ, ಇದರಿಂದಾಗಿ ಲಕ್ಷ್ಮೀ ಜೀವಕ್ಕೆ ತೊಂದರೆ ಆಗತ್ತೆ ಅಂತಿದ್ದಾರೆ. ಅವಳ ಜೀವಕ್ಕೆ ಏನಾದರೂ ಪರವಾಗಿಲ್ಲ, ಅವಳಿಗೆ ಏನಾದರೆ ನನಗೇನಾಗಬೇಕು, ನನಗೆ ನನ್ನ ಪುಟ್ಟಂಗೆ ಏನೂ ಆಗದೆ ಇದ್ರೆ ಸಾಕು ಅಂತ ಹೇಳ್ಬಿಡ್ತಾರೆ. ಇದನ್ನು ಕೇಳಿದೆ ಏನು ಹೇಳ್ದೆ ಅಮ್ಮ ನೀನು ಅಂತ ವೈಷ್ಣವ್ ಶಾಕ್ ಆಗಿ ಅಮ್ಮನ್ನೇ ನೋಡ್ತಿದ್ರೆ ಈ ಕಡೆ ಗಂಗಕ್ಕ ಅಂತೂ ಮನಸ್ಸಲ್ಲಿರೋದು ಆಚೆ ಬಂತು ಅಷ್ಟೇ ಅಂದ್ಬಿಡ್ತಾರೆ. ಓ ಮೈ ಗಾಡ್, ಏನು ಹೇಳ್ತಿದ್ರೆ ಗಂಗಕ್ಕ ಅಂದಾಗ, ಅದು ಎಲ್ಲ ಮನೆಯಲ್ಲೂ ಕೂಡ ಸೊಸೆಗಿಂತ ಮಗನೇ ಹೆಚ್ಚಲ್ವಾ, ಹಾಗೆ ಕಾವೇರಮ್ಮ ಕೂಡ ಹೇಳಿದ್ರು ಅಂತ ಹೇಳ್ಬಿಟ್ಟೆ ಅಂತ ತೇಲಿಸ್ಬಿಡ್ತಾರೆ. ನಂತರ ಇಲ್ಲ, ಎಲ್ಲ ಮನೆ ಥರ ನಮ್ಮನೆ ಆಗೋಕ್ಕೆ ಸಾಧ್ಯ ಇಲ್ಲ ಅಮ್ಮ, ಯಾಕೆ ಈ ರೀತಿ ಆಡ್ತಿದ್ಯಾ, ನೀನು ಯಾವತ್ತೂ ಕೂಡ ಅತ್ತೆಯಾಗಿ ನಡ್ಕೊಂಡಿಲ್ಲ, ಲಕ್ಷ್ಮಿ ಅವ್ರನ್ನ ಆ ರೀತಿ ನಡೆಸ್ಕೊಂಡಿಲ್ಲ, ನೀನು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀಯ ಅಂತ ಕೂಡ ನನಗೆ ಗೊತ್ತದ, ಆದರೆ ದಯವಿಟ್ಟು ಅರ್ಥ ಮಾಡ್ಕೊಮ್ಮ, ಲಕ್ಷ್ಮಿಯವರು ಈ ಮನೆಗೆ ಬಂದಾಗಿಂದ ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಇವತ್ತು ಅವ್ರ ಸ್ಥಿತಿಲಿ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ನಾವೇ ಅಲ್ವಾ. ಕೀರ್ತಿನ ಪ್ರೀತಿ ಮಾಡಿ ಬ್ರೇಕಪ್ ಆಗಿ ಇಷ್ಟೆಲ್ಲ ಆಗಿರೋದು ಕೀರ್ತಿಯಿಂದ ಅಂದಮೇಲೆ ಅದಕ್ಕೆಲ್ಲ ಕಾರಣ ನಾವೇ ಆಗ್ತೀವಲ್ವ, ಅವ್ರದ್ದೇನು ನಮ್ಮ ತಪ್ಪಿದೆ? ನಿಜವಾಗ್ಲೂ ಲಕ್ಷ್ಮಿಯನ್ನ ಉಳಿಸ್ಕೋಬೇಕಾಗಿರೋದು ನಮ್ಮ ಕರ್ತವ್ಯಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ.
ನಾವು ಅವ್ರಿಗೋಸ್ಕರ ಏನೂ ಮಾಡಲಿಲ್ಲ ಅಂದ್ರೇನು? ನಿಜ ಹೇಳ್ತಿದ್ದೆ, ನಿಮ್ಗೆ ಯಾರು ಪ್ರೀತಿ ಇದೆಯೋ ಏನೋ ಗೊತ್ತಿಲ್ಲ, ಆದರೆ ನನಗೆ ನನ್ನ ಮಹಾಲಕ್ಷ್ಮಿ ಅವ್ರು ಬೇಕು, ಅವ್ರು ನನ್ನ ಹೆಂಡತಿ, ಅವ್ರನ್ನ ಉಳಿಸ್ಕೊಳ್ಳೋದು ನನ್ನ ಕರ್ತವ್ಯ. ಜೊತೆಗೆ ದಯವಿಟ್ಟು ಅರ್ಥ ಮಾಡ್ಕೊಮ್ಮ, ಮಹಾಲಕ್ಷ್ಮಿ ಅವರು ಇಲ್ಲ ಹೆಚ್ಚು ಕಡಿಮೆ ಆಯಿತು ಅಂದರೆ ಖಂಡಿತ ನಾನಂತೂ ಬದುಕುಳಿಯೋದಿಲ್ಲ, ನನ್ನ ಜೀವ ಅವರಲ್ಲಿದೆ ಅಂತ ಹೇಳಿದ ತಕ್ಷಣ ಇಲ್ಲಿ ಕಾವೇರಿ ಅವ್ರಿಗೆ ಶಾಕ್ ಆಗತ್ತೆ. ಮನಸ್ಸಲ್ಲಿರೋದು ಬಾಯಲ್ಲಿ ಬಂತು. ಕೊನೆಗೂ ನಮ್ಮ ವೈಷ್ಣವಣ್ಣ ಲಕ್ಷ್ಮಕ್ಕನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಗೊತ್ತಾಯಿತು. ಇನ್ನು ಪ್ರಾಣಕ್ಕೆ ಪ್ರಾಣ ಕೊಡೋಷ್ಟು ಪ್ರೀತಿ ಮಾಡ್ತಾರೆ ಅಂದಮೇಲೆ ಲಕ್ಷ್ಮಕ್ಕ ಅಂತೂ ಖಂಡಿತ ಉಳಿಸ್ಕೊಂಡೇ ಉಳಿಸ್ಕೋತಾರೆ, ಅದರಲ್ಲಂತೂ ಎರಡು ಅನುಮಾನ ಇಲ್ಲ ಅಂತ ಹೇಳ್ತಾರೆ. ಆದರೂ ಇಲ್ಲಿ ಕಾವೇರಿ ಅವರಂತೂ ವೈಷ್ಣವನ ತಡೆಯೋಕ್ಕೆ ತುಂಬ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಅಜ್ಜಿ ಮಾತ್ರ, ವೈಷ್ಣವ್ ನೀನು ಹೋಗು, ಇವಳನ್ನ ನಾನು ನೋಡ್ಕೋತೀನಿ ಅಂತ ಹೇಳಿ ಅಜ್ಜಿ ಫಸ್ಟ್ ಟೈಮ್ ಕಾವೇರಿ ಅವ್ರನ್ನ ಎಳ್ಕೊಂಡಿದ್ದೆ, ನೀನು ಏನೂ ಕೂಡ ಮಾಡುವಾಗಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು ಅಂದ್ಬಿಡ್ತಾರೆ. ಈ ಕಡೆ ಇನ್ನೇನು ಮಾಡ್ದು, ಇಲ್ಲಿ ವೈಷ್ಣವ್ ಅಂತೂ ತುಂಬ ಕಷ್ಟಪಟ್ಟು ದೇವರ ಬಿಂದಿಗೆ ಪೂಜೆನ ಮಾಡ್ತಿದ್ದಾರೆ. ತುಂಬಾ ಸುಸ್ತಾಗ್ತದೆ, ಎಷ್ಟೇ ಆದರೂ ಕೂಡ ಟಯರ್ಡ್ ಆದರೂ ಕೂಡ ಆಗ್ತಾ ಇಲ್ಲ ಅಂದರೂ ಕೂಡ ಇಲ್ಲಿ ವೈಷ್ಣವ್ ಮಾತ್ರ ಪೂಜೆನ ನಿಲ್ಲಿಸದೆ ಪೂಜೆನ ಕಂಪ್ಲೀಟ್ ಮಾಡ್ತಾ ಇದ್ರೆ, ಆ ಕಡೆ ಸುಪ್ರೀತ್ ಅವರು ಹೇಗಾದರೂ ಮಾಡಿ ಲಕ್ಷ್ಮಿನ ಎಚ್ಚರ ಮಾಡಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅವರು ತುಂಬ ಪ್ರೀತಿಸ್ತಕ್ಕಂಥ ಆ ಒಂದು ಬೊಂಬೆ ಅಮ್ಮ ಕೊಟ್ಟಿದ್ದ ರಾಣಿ ಬೊಂಬೆ ಜೊತೆ ಮಾತನಾಡ್ತಾ ಇರ್ತಾಳೆ ಲಕ್ಷ್ಮಿ ಯಾವಾಗಲೂ ಕೂಡ. ಅದೇ ರಾಣಿ ಬೊಂಬೆನ ತರಿಸ್ಕೊಂಡು ಈ ಕಡೆ ಲಕ್ಷ್ಮಿ ಮುಂದೆ ಇಟ್ಟು, ನೋಡು ಲಕ್ಷ್ಮಿ, ನಿಮ್ಮಮ್ಮ ಏನಾದರೂ ಇದ್ದಿದ್ರೆ ನಿನ್ನ ಇಂಥ ಪರಿಸ್ಥಿತಿಲಿ ನೋಡೋಕೆ ಇಷ್ಟಪಡ್ತಿದ್ರ, ನಿನಗೋಸ್ಕರ ನಾವು ಎಲ್ಲರೂ ಕಾಯ್ತಿದ್ದೀವಮ್ಮ, ನೀನು ಇಲ್ಲದೆ ಮನೆ ಬಡವಾಗ್ಬಿಟ್ಟಿದೆ, ದಯವಿಟ್ಟು ಎದ್ದೇಳು, ಏನು ಮಾಡಿಬಿಡ್ತಾರೆ ಅದಕ್ಕೆ ಅಂತ ನನಗೆ ಗೊತ್ತಿಲ್ಲ, ಪ್ಲೀಸ್ ಎದ್ದೇಳು ಲಕ್ಷ್ಮಿ, ನಿನಗೆ ಅಷ್ಟು ಸಾಮರ್ಥ್ಯ ಇದೆ ಅಂತ ಗೊತ್ತು, ನಿಮ್ಮಮ್ಮನಿಗೋಸ್ಕರ ಆದರೂ ಎದ್ದೇಳು ಲಕ್ಷ್ಮಿ ಅಂತ ಕೇಳ್ಕೊತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಸ್ಪಂದಿಸ್ತಿದ್ದಾಳೆ. ಈ ಕಡೆ ಲಕ್ಷ್ಮಿ ಸ್ಪಂದಿಸ್ತಿರೋದಷ್ಟು ಮಾತ್ರಕ್ಕೆ ಮತ್ತೆ ಸುಪ್ರೀತ್ ಅವರು ಡಾಕ್ಟರ್ ಕರೀತಾರೆ. ವಿಧಿ, ಕೃಷ್ಣ ಅವರು ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಇಲ್ಲಿ ಲಕ್ಷ್ಮಿ ರೆಸ್ಪಾಂಡ್ ಮಾಡ್ತಿದ್ದಾಳೆ ಅಂದಾಗ ಈ ರೀತಿಯಾಗಿ ಅವರು ರೆಸ್ಪಾಂಡ್ ಮಾಡ್ತಿರ್ತಾರೆ. ಹಾಗಂತ ಮಾತ್ರಕ್ಕೆ ಅವ್ರು ಎಚ್ಚರ ಆಗ್ತಾರೆ ಅಂತಲ್ಲ, because ಅವ್ರಿಗೆ ನೀವು ಹೇಳೋದೆಲ್ಲ ಕೇಳಿಸ್ತಿದೆ, ಬಟ್ ಅವರಿಂದ ಕಣ್ಬಿಟ್ಟು ರೆಸ್ಪಾಂಡ್ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಅಷ್ಟೇ. ಅಂದಾಗ ಇನ್ನೂ ಎಷ್ಟು ಸಮಯ ತಗೊಳುತ್ತೆ ಅಂತ ಕೃಷ್ಣವ್ರು ಕೇಳೋದಕ್ಕೆ ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಯಾವಾಗ ಆಗುತ್ತೋ ಆಗ ಎಚ್ಚರ ಆಗ್ತಾರೆ, ಒಂದು ತಿಂಗಳು ಒಂದು ವರ್ಷ ಕೋಮಾಗೆ ಹೋಗ್ಬೋದು ಅಂತಿದ್ದಾರೆ. ಈ ಕಡೆ ಇಲ್ಲ, ಲಕ್ಷ್ಮಿ ತುಂಬಾ ಮನಸ್ಸಿಂದ ಕೂಡ ಗಟ್ಟಿ ಇದ್ದಾಳೆ, ಆದಷ್ಟು ಬೇಗ ಅವಳು ಎಚ್ಚರ ಆಗ್ತಾಳೆ ಅಂದಾಗ ಎಚ್ಚರ ಆಗದೆ ಇರೋಷ್ಟೇ ಒಳ್ಳೇದು, ಎಷ್ಟು ನೆಮ್ಮದಿ ಇದೆ ಮನೇಲಿ ಅಂತ ಹೇಳಿ ತುಂಬ ಒರಟಾಗಿ ಮಾತಾಡ್ತಿದ್ದಾರೆ ವಿಧಿ. ಇದೇನಪ್ಪ ಬೊಂಬೆ ತರುವುದಂತ ಮ್ಯಾಜಿಕ್ ಅಂತೆ, ಎದ್ದೇಳದಂತೆ, ಓ ಮೈ ಗಾಡ್, ಇದನ್ನು ನೋಡೋಕೆ ನಾನು ಇಲ್ಲಿಗೆ ಬಂದದ್ದು ಅಂತ ಹೇಳ್ತಿದ್ದಾಳೆ ವಿಧಿ. ಈ ಮಾತನ್ನೇಳೆ ಕೇಳೆ ಕೃಷ್ಣ ಅವರು ಕೆಂಡ ಕಾರ್ಬಿಡ್ತಾರೆ, ಮಗಳ ಮೇಲೆ ಏನು ಮಾತಾಡ್ತಿದ್ಯಾ ಹಾಗೆ ಹೀಗೆ ಅಂತ. ಬಟ್ ಇಲ್ಲಿ ಹೋಪ್ಸ್ ಇದೆ ಸುಪ್ರೀತ್ ಅವ್ರಿಗೆ, ಖಂಡಿತ ಇಲ್ಲಿ ಲಕ್ಷ್ಮಿ ಎಚ್ಚರ ಆಗ್ತಾಳೆ ಅಂತ. ಜೊತೆಗೆ ಇಲ್ಲಿ ಭಾಗ್ಯ ಹಾಗೆ ಕೀರ್ತಿ ಮಾತು ಕೊಟ್ಟು, ಲಕ್ಷ್ಮಿಗೆ ಮಾತು ಕೊಟ್ಟು ಇದಕ್ಕೆಲ್ಲ ಯಾರು ಕಾರಣ ಅನ್ನೋದನ್ನು ಕಂಡು ಹಿಡಿದು ಬರ್ತೀನಿ ಅಂತ ಹೇಳಿ ಅಲ್ಲಿ ಒಬ್ಬ ಭಿಕ್ಷುಕನ್ ಥರ ಇರೋರನ್ನ ಭೇಟಿ ಮಾಡಿ ಅವ್ರಿಗೆ 1 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಅವರ ಮುಖಾಂತರ ಇಬ್ಬರು ರೌಡಿಗಳು ಎಲ್ಲಿದ್ದಾರೆ ಅಂತ ತಿಳ್ಕೊಂಡಿದ್ದೆ, ಅಲ್ಲಿಗೆ ಹೋಗಿದ್ದಾಳೆ. ಅಲ್ಲಿಗೆ ಹೋಗಿದ್ದೆ ಇಲ್ಲಿ ಆ ರೌಡಿಗಳು ಸುಪಾರಿ ಸಿಗ್ತಾ ಇದೆ, ಏನೋ ಒಂದು ಡೀಲ್ ಸಿಗ್ತಾ ಇದೆ ಅನ್ನೋ ಖುಷಿಯಲ್ಲಿ ಎಂಟ್ರಿ ಕೊಟ್ಟರೆ ಎದುರುಗಡೆ ಕೂತಿರೋದು ಬೇರೆ ಯಾರೂ ಅಲ್ಲ, ಕೀರ್ತಿ. ಕೀರ್ತಿನ ನೋಡಿದ್ದೆ, ಏನಪ್ಪ ಇದು ಈ ಅಮ್ಮನ ಅಂತ ಅಂದ್ಕೊಂಡು ಶಾಕ್ ಆಗ್ತದೆ. ಇನ್ನು ಇಂಥವ್ರ ಹತ್ರ ಕರ್ಕೊಂಡು ಬಂದ್ಯಾ ಅಂತ ಭಿಕ್ಷುಕನ ವೇಷದಲ್ಲಿ ಇರೋರ್ಗೆ ಹೇಳಿದ್ದೆ, ಅವ್ರು ಕರ್ಕೊಂಡು ಬಂದಿದ್ದಲ್ಲ, ನಾನೇ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದು ಅಂತ ಹೇಳ್ತಿದ್ದಾಳೆ. ತಗೊಳ್ಳಿ, ಎಷ್ಟು ದುಡ್ಡು ಬೇಕೋ ನಾನು ಕೊಡ್ತೀನಿ, ಆದರೆ ನಾನು ನಿಮ್ಮ ಬಾಸು, ಇದನ್ನೆಲ್ಲ ಮಾಡೋಕೆ ನಾನೇ ಕಾರಣ ಅಂತ ನಿಮ್ಮ ಹತ್ರ ಹೇಳ್ಸಿದ್ ಯಾರು ಅಂತ ಗೊತ್ತಾಗಬೇಕು ಅಂತ ಕೀರ್ತಿ ದುಂಬಾಲ್ ಬಿದ್ದಿದ್ದಾಳೆ. ಆದರೆ ರೌಡಿಗಳು ಮಾತ್ರ ನಮ್ಮದು ಹಾಗೆ ಹೀಗೆ, ನಮ್ಮ ಪ್ರೊಫೆಷನಲ್ಲಿ ನಿಯತ್ತಿದೆ, ಅದನ್ನೆಲ್ಲ ಬಿಟ್ಕೊಡೋಕೆ ಸಾಧ್ಯ ಇಲ್ಲ, ಹಾಗೆ ಹೀಗೆ ಅಂತ ತುಂಬಾ ಪೋಸ್ ಕೊಡ್ತಾರೆ, ಕಾಟ ಕೊಡ್ತಾರೆ. ಈ ಕಡೆ ಕೀರ್ತಿ ಹೆದರ್ಸೋಕ್ಕೂ ಹೆದರಿಸ್ತಾಳೆ, ಜೊತೆಗೆ ದುಡ್ಡಿನ ಆಸೆನೂ ಕೂಡ ತೋರಿಸ್ತಾರೆ. ಆ ಕಡೆ ಪೂಜೆ ಎಲ್ಲ ಆಗತ್ತೆ. ವೈಷ್ಣವ್ ಕೈಗೆ ಕುಂಕುಮ ಕೊಡ್ತಾರೆ. ಯಾರಿಗೋಸ್ಕರ ನೀವು ಈ ಪೂಜೆ ಮಾಡಿದ್ರು ಅವ್ರಿಗೆ ಹೋಗಿ ಕುಂಕುಮ ಹಚ್ಚಿ ಹುಷಾರಾಗ್ತಾರೆ ಅಂತ. ಇಲ್ಲಿ ಕಾವೇರಿ ಅವ್ರಿಗೆ ಅತ್ತೆ ಎದುರುಗೊಂಡದ್ದ, ಇನ್ನು ನಿನ್ನ ಅಂತ್ಯದ ಕಾಲ ಶುರುವಾಯಿತು, ನಿನ್ನ ಮಗನೇ ನಿನ್ನ ವಿರುದ್ಧ ತಿರುಗಿ ಬಿದ್ದಿದ್ದಾನೆ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಮುಂದೆ ನೋಡ್ತಾ ಇರು ಏನಾಗತ್ತೆ ನಿನ್ನ ಬದುಕಲಿ ಅಂತ. ಇಬ್ರು ಹುಡುಗಿರ ಬದುಕನ್ನ ಹಾಳು ಮಾಡಿದ್ದ ನಿನಗೆ ಆ ಇಬ್ರು ಹುಡುಗಿರೇ ಬಂದು ನಿನಗೆ ತೊಂದರೆ ಕೊಟ್ಟು ನಿನಗೆ ಪಾಠ ಕಲಿಸ್ತಾರೆ ಅಂತ ಹೇಳಿ ಇದೇ ಆಶೀರ್ವಾದ ಆ ಇಬ್ರು ಹುಡುಗಿರೋ ಮೇಲೆ ಕೂಡ ಇದೆ. ಇಲ್ಲಿ ಕಾವೇರಿ ಅವರ ಅತ್ತೆ ಆಶೀರ್ವಾದ. ಕಾವೇರಿ ಅವ್ರಿಗೆ ಅತ್ತೆ ಮಾತನ್ನು ಕೇಳಿದ್ದೆ ಮತ್ತಷ್ಟು ನಡ್ಕ ಶುರು ಆಗತ್ತೆ. ಈ ಕಡೆ ವೈಷ್ಣವ್ ಬಂದಿದ್ದಾರೆ, ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ತನ್ನ ಹೆಂಡ್ತಿನ ಬದುಕಿಸ್ಕೋಬೇಕು ಅಂತ ಹೇಳಿ ಕುಂಕುಮನ ಇಟ್ಟು ದಯವಿಟ್ಟು ಎದೇಳಿ ಲಕ್ಷ್ಮಿಯವರೇ ಅಂತಿದ್ದಾಗೆ ಈ ಕಡೆ ವೈಷ್ಣವ್ನ ಪ್ರೀತಿ, ವೈಷ್ಣವ್ ಬಂದು ಕುಂಕುಮ ಇಡ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ತನ್ನ ಗಂಡನ್ಗೋಸ್ಕರನಾದರೂ ಎಚ್ಚರ ಆಗಬೇಕು ಅಂತಿದ್ದಾಳೆ. Because ಆ ಕುಂಕುಮ ಇಟ್ಟು ವೈಷ್ಣವ್ ಮಾಡುವ ಮಾತು, ನೀವಿಲ್ಲದೆ ನನ್ನ ಪ್ರಪಂಚನೇ ಇಲ್ಲ, ಎಲ್ಲವನ್ನ ಕೂಡ ಕಳ್ಕೊಂಡಾಗ್ತೀನಿ ಅನ್ನೋ ಮಾತುಗಳು ಇಲ್ಲಿ ಲಕ್ಷ್ಮಿನ ತನ್ನ ಗಂಡನಿಗೋಸ್ಕರ ಎಚ್ಚರವಾಗಲೇಬೇಕು ಅಂತ ಎಚ್ಚರಗೊಳಿಸ್ತಾ ಇದ್ರೆ, ಆ ಕಡೆ ಕೀರ್ತಿಯ ದುಡ್ಡಿನ ಆಸೆಗೆ ಬಿದ್ದಂತಹ ರೌಡಿಗಳು ಇಲ್ಲಿ ಕಾವೇರಿ ಅವರ ಬಂಡವಾಳನ ಬಟಾಬೈಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಎಲ್ಲ ಸತ್ಯಗಳು ತೆರೆದುಕೊಳ್ಳೋದ್ರ ಜೊತೆಗೆ ಕಾವೇರಿ ಧೂಳಿಪಟವಾಗ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ.